ಅಲೋಪತಿ ಇರ್ಬೋದು, ಆಯುರ್ವೇದ ಇರ್ಬೋದು, ಹರ್ಬಲ್ ಇರ್ಬೋದು, ಏನೇ ಇರ್ಬೋದು, ನ್ಯಾಚುರಲ್ ಫುಡ್ ಮೇಲೆ ಗಮನ ಕೊಡಿ. ಅನ್ನೆಸರಿ ಮೆಡಿಕೇಶನ್ಸ್ನ ತಗೊಳಕ್ ಹೋಗ್ಬೇಡಿ. Don't overdo things unnecessarily, like water intake ಇರ್ಬೋದು, ಫುಡ್ ಇಂಟೇಕ್ ಇರ್ಬೋದು, ನೀವು ಹೇಳ್ದಾಗೆ ಪ್ರೋಟೀನ್ ಇರ್ಬೋದು, ವೇ ಪ್ರೋಟೀನ್ ಇರ್ಬೋದು, ಅನ್ನೆಸರಿ ಓವರ್ ಇಂಟೇಕ್ ಮಾಡಕ್ ಹೋಗಬೇಡಿ. ಹೇಳೋದು ನಾನು ಒಂದೇ ಒಂದು, always eat healthy, hydrate yourself well, don't eat junks and unnecessary food, don't take unnecessary medicines. ಅಂದರೆ ಬೇಡದಿರುವಂಥದ್ದು ಯಾವುದೇ ಒಂದು ಮೆಡಿಸಿನ್ಸ್ನ ತಗೊಳ್ಳಬೇಡಿ. ಅಲೋಪತಿ ಇರ್ಬೋದು, ಆಯುರ್ವೇದ ಇರ್ಬೋದು, ಹರ್ಬಲ್ ಇರ್ಬೋದು, ಏನೇ ಇರ್ಬೋದು, ನ್ಯಾಚುರಲ್ ಫುಡ್ ಮೇಲೆ ಗಮನ ಕೊಡಿ. ಅನ್ನೆಸರಿ ಮೆಡಿಕೇಶನ್ಸ್ನ ತಗೊಳಕ್ ಹೋಗ್ಬೇಡಿ. ಯಾವುದನ್ನೇ ಬಾಯಿಗೆ ಹಾಕೋ ಮುಂಚೆ ಒಂದು ಪ್ರಶ್ನೆ ಕೇಳಿ, ಇದರಿಂದ ನನಗೆ ಬೇಕಾ ಇಲ್ವಾ, ಇದರಿಂದ ನಮ್ಗೆ ಏನಾದರೂ ಹಾನಿ ಆಗುತ್ತಾ ಇಲ್ವಾ, ಎರಡು ಪ್ರಶ್ನೆ ಯಾವತ್ತೂ ಕೇಳಿ. ಸಕ್ಕರೆ ಸಹ ಇರ್ಬೋದು, ಉಪ್ಪು ಸಹ ಇರ್ಬೋದು, ಇಲ್ಲ ಈ ಥರ ಮೆಡಿಕೇಶನ್ ಸಹ ಇರ್ಬೋದು, ಎಲ್ಲದನ್ನು ನೀವು ಪ್ರಶ್ನೆ ಕೇಳಿ ತಗೊಳ್ಳಿ. Don't overdo things unnecessarily, like water intake ಇರ್ಬೋದು, ಫುಡ್ ಇಂಟೇಕ್ ಇರ್ಬೋದು, ನೀವು ಹೇಳ್ದಾಗೆ ಪ್ರೋಟೀನ್ ಇರ್ಬೋದು, ವೇ ಪ್ರೋಟೀನ್ ಇರ್ಬೋದು, ಅನ್ನೆಸರಿ ಓವರ್ ಇಂಟೇಕ್ ಮಾಡೋಕ್ಕೆ ಹೋಗಬೇಡಿ. Keep things simple, always check yourself. ನಿಮ್ಮ ಬಾಡಿ ಮೇಲೆ ಒಂದು ಗಮನ ಇರಲಿ, ನಿಮ್ಮ ವೇಟ್ ಮೇಲೆ ಗಮನ ಇರಲಿ, ಓವರ್ ವೇಟ್ ಆಗ್ತಾ ಇದೆಯಾ ಇಲ್ವಾ, ಬೇರೆ ಏನಾದ್ರು ಸಮಸ್ಯೆ ಬರ್ತಾ ಇದೆಯಾ ಇಲ್ವಾ. Keep a tag on your body, your health. Get yourself checked once in a while, get a annual health screening done. ನಿಮ್ಮ ಕಾಯಿಲೆ ಏನಿದೆ ಇಲ್ಲ ತಿಳಿದುಕೊಳ್ಳಿ. I as I said, I want end this with prevention is always better than cure. Detect early, try to mitigate whatever it is as early as possible.